ನನ್ನ ಹೆಸರು ಮಂಜುಳಾ. ನನಗೊಬ್ಬನೇ ಒಬ್ಬ ಮಗ. ನಮ್ಮ ಯಜಮಾನ್ರು ಫಾರಿನಲ್ಲಿದ್ದಾರೆ. ನನ್ನ ಮಗ ಈಗ ಕಾಲೇಜ್ ಫೈನಲ್ ಇಯರಲ್ಲಿ ಓದ್ತಾ ಇದ್ದಾನೆ. ಒಂದಿನ ಯಾರ್ಯಾರ್ದೋ ಜೊತೆ ಸೇರ್ಕೊಂಡು ಕೆಟ್ಟ ಕೆಟ್ಟ ಚಟಗಳನ್ನೆಲ್ಲ ಕಲ್ತು ಬಂದ್ಬಿಟ್ಟ. ನನ್ನ ಮಗ ಹಾಳಾಗಿ ಹೋಗಿದ್ದ. ಅವ್ನ ರೂಮ್ಗೆ ಹೋಗಿ ನೋಡಿದ್ರೆ ಸಿಗರೇಟ್ ಇತ್ತು, ಡ್ರಿಂಕ್ಸ್ ಬೇರೆ ಮಾಡ್ತಿದ್ದ. ನನಗೆ ಉಸಿರೇ ನಿಂತಂಗಾಯ್ತು. ಬಯಸಿ ಬಯಸಿ ಪಡ್ಕೊಂಡಿದ್ವಿ, ಆದ್ರೆ ಈ ಥರ ಆಗ್ಬಿಟ್ಟಿದ್ದ. ಇಷ್ಟು ದಿನ ನಮ್ಮನೇಲಿ ಇಂಥ ಚಟಗಳು ಯಾರಿಗೂ ಇರಲೇ ಇಲ್ಲ ಇವತ್ತಿನವರೆಗೂ. ಆದ್ರೆ ಇವನು ಸಿಗರೇಟ್ಗೆ, ಕುಡ್ತಕ್ಕೆ ಯಾವಾಗ ಈ ಥರ ದಾಸ ಆದ ಅಂತ ನಮ್ಗೆ ಯಾರಿಗೂ ಗೊತ್ತೇ ಆಗ್ಲಿಲ್ಲ. ನಮ್ಮ ಅಕ್ಕಪಕ್ಕದ ಮನೆಯವರು ಅಲ್ಲಿ ಕುಡಿತಿದ್ದ, ಇಲ್ಲಿ ಕುಡಿತಿದ್ದ ಅಂತ ಹೇಳ್ತಾ ಇದ್ರು. ನಾನ್ ನಂಬ್ಲೇ ಇಲ್ಲ. ಆದ್ರೆ ಒಂದು ದಿನ ರಾತ್ರಿ ಕುಡ್ಕೊಂಡು ಮನೆಗೆ ಬಂದ್ಬಿಟ್ಟ. ಬಾಗ್ಲು ತೆಗೆದ್ರೆ ತೂರಾಡ್ಕೊಂಡ್ ನಿಂತಿದ್ದ. ಲೋ ಮಗನೇ ಅಂತ ಹೇಳಿದ್ರೆ, ಏ ಅಮ್ಮ ಒಳಗ್ ಹೋಗಮ್ಮ ಅಂತ ಹೇಳ್ಬಿಟ್ಟ. ಆ ಕ್ಷಣನೇ ನನಗೆ ಉಸಿರೇ ನಿಂತಂಗಾಗ್ಬಿಟ್ಟಿತ್ತು. ಇವ್ನ ಹೇಗ್ ಸರಿ ಮಾಡೋದು ಅಂತ, ಇವ್ನ ಹೇಗ್ ಸರಿ ಮಾಡೋದು ಅಂತ ನಾನ್ ಯೋಚಿಸ್ತಾ ಇರ್ಬೇಕಾದ್ರೆ ನಾನ್ ಟಿವಿಲ್ ಒಂದು ಆಡ್ ನೋಡ್ದೆ. addictionkiller ಅಂತ ಇತ್ತು. ಇವ್ನ ಹೇಗಾದ್ರೂ ಸರಿ ಮಾಡ್ಬೇಕು ಅನ್ಕೊಂಡು ಅದನ್ನ ಆರ್ಡರ್ ಮಾಡೇ ಬಿಟ್ಟೆ ನಾನು. ಆ ಅಡಿಕ್ಷನ್ ಕಿಲ್ಲರಲ್ಲಿ ಒಂದು ಲಿಕ್ವಿಡ್ಡು, ಒಂದು ಪೌಡ್ರು ಇತ್ತು. ಅದನ್ನ ಟೀಯಲ್ಲೋ ಹಾಲಲ್ಲೋ ಬೆರೆಸಿ ಕೊಟ್ಬಿಟ್ರೆ ಯಾವ ಸ್ಮೆಲ್ಲೂನು ಬರೋದಿಲ್ಲ. ನನಗಂತೂ ತುಂಬಾ ಸಂತೋಷ ಆಗಿತ್ತು. ಆ ಅಡಿಕ್ಷನ್ ಕಿಲ್ಲರ್ನ ಅವನಿಗೆ ಗೊತ್ತಾಗ್ದಿರೋ ಹಾಗೆ ಟೀಯಲ್ಲಿ ಬೆರೆಸಿ ಬೆರೆಸಿ ಕೊಡ್ತಾ ಇದ್ದೆ. ಆಗಿಂದನೇ ಅವನಲ್ಲಿ ಬದಲಾವಣೆ ಶುರುವಾಗಿತ್ತು. ಅವನು ಸ್ವಲ್ಪ ಸ್ವಲ್ಪವಾಗೇನೆ ಸ್ಮೋಕಿಂಗ್ ಬಿಟ್ಟೇ ಬಿಟ್ಟ, ಕುಡಿಯೋದ್ನು ಬಿಟ್ಟೇ ಬಿಟ್ಟ. ಈ addictionkiller ತಗೊಂಡಾಗಿಂದ ತುಂಬಾ ಚೆನ್ನಾಗಿದ್ದಾನೆ. ಅವನಿಗೀಗ ಯಾವ ಕೆಟ್ಟ ಚಟನೂ ಇಲ್ವೇ ಇಲ್ಲ. ಚೆನ್ನಾಗ್ ಓದ್ಕೋತಾ ಇದ್ದಾನೆ, ಒಳ್ಳೆಯವನಾಗಿದ್ದಾನೆ, ನಾನ್ ಹೇಳಿದ್ದೆಲ್ಲ ಕೇಳ್ತಾನೆ, ನನ್ ಜೊತೆ ಪ್ರೀತಿಯಿಂದ ಮಾತಾಡ್ತಾನೆ. ಇದಕ್ಕೆಲ್ಲ ಕಾರಣ addictionkiller.
ನಮ್ಮ addictionkiller ನಮ್ಮ ಜನಗಳ ಮನಸ್ಸಿನಲ್ಲಿ ಈ ಮಟ್ಟಕ್ಕೆ ಸ್ಥಾನ ಪಡ್ಕೊಂಡಿದೆ ಅಂದ್ರೆ ಅದಕ್ಕೆ ಕಾರಣ ಒಂದೇ, ಇದರ ರಿಸಲ್ಟ್. ಯಾವ ಬಗೆಯ ಚಟ ಇದ್ದರೂ ಸಹ ಅದನ್ನ ಮೀರಿ ಸುಲಭವಾಗಿ ಹೊರಗೆ ಬರಬಹುದು. ಹಲವಾರು ವರ್ಷ ಅಮಲಿಗೆ ದಾಸರಾಗಿದ್ದರೂ ಅಂಥವರನ್ನ ಅವರ ಚಟದಿಂದ ಬಿಡಿಸಬಹುದು. ತಕ್ಷಣವೇ ಆರ್ಡರ್ ಮಾಡೋದಕ್ಕೆ ಸ್ಕ್ರೀನ್ನಲ್ಲಿ ಇರುವ ನಂಬರ್ಗೆ ಕರೆ ಮಾಡಿ.
ನನ್ನ ಊರು ಪರಮಕುಡಿ ಪಕ್ಕದಲ್ಲಿರೋ ಒಂದು ಸಣ್ಣ ಹಳ್ಳಿ. ಕುಡ್ತಕ್ಕೆ ದಾಸ ಆಗ್ಬಿಟ್ಟಿದ್ದೆ. ಆ ಕುಡ್ತದ ಅಭ್ಯಾಸದಿಂದ ನನ್ನ ಕುಟುಂಬನೇ ಹಾಳಾಗೋಯ್ತು. ಈಗ addictionkiller ತಗೊಂಡು ಒಳ್ಳೆ ಸ್ಥಿತಿಗೆ ಬಂದು ಮೊದ್ಲಿನ ಥರ ಆಟೋ ಓಡಿಸ್ಕೊಂಡು ಚೆನ್ನಾಗಿದ್ದೀನಿ.
ನಮ್ಮೂರು ರಾಮನಾಥ್ಪುರ. ನಮ್ಮನೆಯವ್ರು ಡೈಲಿ ಕುಡ್ದು ಮನೆಗ್ ಬಂದು ಜಗಳ ಮಾಡೋರು. ಇವತ್ತು ನಾನು ಸಂತೋಷ್ವಾಗಿರೋದಕ್ಕೆ ಕಾರಣ ಈ addictionkiller.
ನಮ್ಮೂರು ಕಳ್ಳಕುರ್ಚಿ. ನಾನು ಅಮಲಿಗೆ ದಾಸನಾಗಿ ರೋಡಲ್ಲಿ ಬಿದ್ದಿರ್ತಾ ಇದ್ದೆ. ತುಂಬ ಕೆಟ್ಟದಾಗಿರ್ತಿತ್ತು. ನಾನು addictionkiller ತಗೊಂಡಾಗ್ಲಿಂದ ತುಂಬ ಬದಲಾಗಿ ಟೀ ಅಂಗಡಿ ಇಟ್ಕೊಂಡು ತುಂಬ ಆರೋಗ್ಯವಾಗಿ ಜೀವನ ಮಾಡ್ತಾ ಇದ್ದೀನಿ.
ನನ್ನ ಹೆಸರು ದಿವ್ಯಾ. ನಾನು ಕೊಯಮತ್ತೂರಿಂದ ಮಾತಾಡ್ತಾ ಇದ್ದೀನಿ. ನಮ್ ಮನೆಯವರು ಮೂರ್ ಹೊತ್ತು ಕುಡ್ಕೊಂಡು ಕುಡ್ತಕ್ಕೆ ಅಡಿಕ್ಟ್ ಆಗಿದ್ರು. ಈ ಅಡಿಕ್ಷನ್ ಕಿಲ್ಲರಿಂದಾಗಿ ಬದ್ಲಾಗಿ ಒಳ್ಳೆಯವರಾಗಿದ್ದಾರೆ. ಇದೆಲ್ಲದಕ್ಕೂ ಕಾರಣ ಅಡಿಕ್ಷನ್ ಕಿಲ್ಲರೇ.
ನನ್ನ ಹೆಸರು ರೂಪಿಣಿ. ನಾನು ಕನ್ಯಾಕುಮಾರಿ ಅವಳು. ನನ್ನ ತಮ್ಮ ಕುಡ್ತದ ಮಲಿಗೆ ದಾಸನಾಗಿ ಜೀವನ ಜಿಗುಪ್ಸೆ ಬರೋ ಥರ ಆಗ್ಬಿಟ್ಟಿದ್ದ. addictionkiller ಬಗ್ಗೆ ಕೇಳಿ ನಾನು ಅವನಿಗೆ ತರಿಸ್ಕೊಟ್ಟೆ. ಈಗ ಅವನು ಕುಡ್ತದ ಚಟದಿಂದ ಹೊರಗ್ ಬಂದು ಸರಿಯಾಗಿ ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ.
ನನ್ ಹೆಸ್ರು ಚಿತ್ರ. ನಾನು ತೂತುಕುಡಿ ಜಿಲ್ಲೆಯಿಂದ ಮಾತಾಡ್ತಿದ್ದೀನಿ. ನಮ್ಮಪ್ಪ, ನನ್ ತಮ್ಮ ಇಬ್ರು ಕುಡ್ತನ್ ಕಲ್ತು ಕೆಟ್ಟ ಚಟಗಳ್ನೆಲ್ಲ ಅಭ್ಯಾಸ ಮಾಡ್ಕೊಂಡಿದಾರೆ. ಇದ್ರಿಂದ ಕುಟುಂಬದಲ್ಲಿ ತುಂಬಾ ತೊಂದ್ರೆ ಆಗ್ತಿತ್ತು. ನಾನ್ ಮಾಡಿದ್ ಒಳ್ಳೆ ಕೆಲ್ಸ ಅಂದ್ರೆ addictionkiller ತಗೊಂಬಂದಿದ್ದು. ಸದ್ಯಕ್ಕೆ ನಮ್ ಕುಟುಂಬದಲ್ಲಿ ಎಲ್ಲರೂ ಸಂತೋಷವಾಗಿದ್ದಾರೆ. ನಮ್ಮಪ್ಪ, ನನ್ ತಮ್ಮ ತುಂಬಾ ಚೆನ್ನಾಗಿದ್ದಾರೆ. Thanks to addiction killer.
ನಮ್ಮ addictionkiller ಹಲವಾರು ಜೀವನವನ್ನು ಪೂರ್ತಿಯಾಗಿ ಬದಲಾಯಿಸುತ್ತಿದೆ. ಈ ಅಮಲಿನ ಸಮಸ್ಯೆಯಿಂದ ಹೊರಗೆ ಬರಬೇಕೇ? ಒಂದೇ ಒಂದು ಫೋನ್ ಮಾಡಿ, addictionkiller ನಿಮ್ಮ ಮನೆಯನ್ನು ಹುಡುಕಿಕೊಂಡು ಬರುತ್ತದೆ. ನಮ್ಮ addictionkiller GMP certificate ಮತ್ತು ಬೇಕಾದ ಸರ್ಕಾರದ ಅನುಮತಿಯನ್ನು ಹೊಂದಿದೆ.